Hello everyone, welcome to Swamy Jobs Update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಮೆಡಿಸಿನ್ ಪಿಕ್ಕಿಂಗು ಪ್ಯಾಕಿಂಗ್ ಮಾಡೋದಕ್ಕೆ ಮತ್ತು ಕ್ವಾಲಿಟಿ ಚೆಕ್ಕಿಂಗ್ ಕೆಲಸಕ್ಕೆ ಜನ ಬೇಕಾಗಿದ್ದಾರೆ. ಈ ಒಂದು ಕೆಲಸದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಯಾರ್ಯಾರನ್ನ ಕೆಲಸಕ್ಕೆ ತಗೋತಿದ್ದಾರೆ, ಇವ್ರುಗಳು ಎಜುಕೇಷನ್ ಏನಾಗಿರಬೇಕು, ಇವ್ರಿಗೆ ಸ್ಯಾಲ್ರಿ ಎಷ್ಟಿರುತ್ತೆ, ಇವ್ರಿಗೆ ಏನೇನು ಫೆಸಿಲಿಟೀಸ್ ಇದೆ, ಈ ಎಲ್ಲ ಇನ್ಫಾರ್ಮೇಷನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಈ ಒಂದು ಜಾಬ್ ಒಂದು ಫ್ರೀ ಆಗಿರುತ್ತೆ, ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಇಲ್ಲಿ ಜಾಯ್ನಿಂಗಿಗೆ ಹಣನ ಇವರು ತಗೊಳ್ಳೋದಿಲ್ಲ, ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಈ ಒಂದು ಜಾಬ್ ಇನ್ಫಾರ್ಮೇಷನ್ ತಿಳಿಸ್ಕೊಡೋದಕ್ಕೂ ಮುಂಚೆ ಇನ್ನು ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ಈ ಚಾನಲಲ್ಲಿ ನಾನು ಪ್ರತಿದಿನ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳು, ಫ್ರೀ ಜಾಯ್ನಿಂಗ್ ಇರುವಂಥ ಜಾಬ್ ಇನ್ಫಾರ್ಮೇಷನ್ಗಳನ್ನ ನಾನು ಕೊಡ್ತಾ ಇರ್ತೀನಿ. ಹಾಗಾಗಿ ಜಾಬ್ನ ಸರ್ಚ್ ಮಾಡ್ತಾ ಇರುವಂಥವರೆಲ್ಲ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಬನ್ನಿ, ನಾನೀಗ ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಮೆಡಿಸಿನ್ನ ಪಿಕ್ಕಿಂಗು, ಪ್ಯಾಕಿಂಗು ಮತ್ತು ಕ್ವಾಲಿಟಿ ಚೆಕ್ಕಿಂಗು ಮಾಡೋದಕ್ಕೆ ಹುಡುಗ ಮತ್ತು ಹುಡುಗಿರುಗಳು ಕೆಲಸಕ್ಕೆ ಬೇಕಾಗಿದ್ದಾರೆ. ಇವ್ರಿಗೆ ಎಜುಕೇಷನ್ ಬಂದು ಬಿ ಫಾರ್ಮಾ ಮಾಡಿರಬೇಕು, ಪ್ಲಸ್ ನಿಮಗೆ ಲೈಸೆನ್ಸ್ ಕೂಡ ಇರಬೇಕು. ಇವ್ರುಗಳಿಗೆ ಏಜನ್ನು ನೋಡೋದಾದರೆ 40 ವರ್ಷದ ಒಳಗಡೆ ಇರುವಂತಹ ಹುಡುಗ ಮತ್ತು ಹುಡುಗಿರುಗಳ ಕೆಲಸಕ್ಕೆ ಬೇಕು ಕೇಳಿದ್ದಾರೆ. ಇವ್ರುಗಳಿಗೆ ಸ್ಯಾಲ್ರಿನ ನೋಡೋದಾದರೆ ಫ್ರೆಷರ್ ಆಗಿದ್ರೆ ನೀವೇನಾದರೂ ಫ್ರೆಷರ್ ಆಗಿದ್ರೆ 20ರಿಂದ 22 ಸಾವಿರವರೆಗೂ ನಿಮ್ಗೆ ಇಲ್ಲಿ ಸಂಬಳ ಇರುತ್ತೆ. ನಿಮ್ಗೆ ಏನಾದರೂ ಎಕ್ಸ್ಪೀರಿಯನ್ಸ್ ಇದ್ದರೆ ನೀವು ಪ್ರೀವಿಯಸ್ ಏನು ಸ್ಯಾಲ್ರಿ ತಗೋತೀರಿ ಅದಕ್ಕಿಂತ ನಿಮ್ಗೆ ಇಲ್ಲಿ ಸ್ಯಾಲ್ರಿ ಹೈಕ್ ಆಗುತ್ತೆ. ನಿಮ್ಮ ಮತ್ತೆ ಈ ಒಂದು ಕೆಲಸಕ್ಕೆ ಬರುವಂಥವ್ರಿಗೆ ಇಲ್ಲಿ ಊಟ ಮತ್ತು ರೂಮ್ ಫೆಸಿಲಿಟಿ ಕೂಡ ಇರುತ್ತೆ. ನಿಮಗೆ ಊಟ ರೂಮ್ ಬೇಕು ಅಂದರೆ ನೀವು ಇಲ್ಲಿ ಅಮೌಂಟನ್ನು ಪೇ ಮಾಡಬೇಕಾಗುತ್ತೆ. ಈ ಒಂದು ಜಾಬ್ ನಿಮಗೆ ಬೆಂಗಳೂರಿನ ಹೊಸಕೋಟೆ ಮತ್ತು KR ಪುರಮಲ್ಲಿ ಒಂದು ಜಾಬ್ ನಿಮಗೆ ಸಿಗ್ತಾ ಇದೆ. ನೀವೇನಾದ್ರು ಬೇರೆ ಡಿಸ್ಟಿಕ್ಕಿಂದ ಬರುವಂಥವ್ರಾಗಿದ್ದರೆ ನಿಮ್ಗೆ ಇಲ್ಲಿ ಇರೋದಕ್ಕೆ, ಉಳ್ಕೊಳ್ಳೋದಕ್ಕೆ ಊಟ ಮತ್ತು ರೂಮ್ ವ್ಯವಸ್ಥೆನ ಮಾಡಿಕೊಡ್ತಾರೆ. ನೀವು ಪ್ರತಿ ತಿಂಗಳು ನಿಮ್ಮ ಸಂಬಳದಲ್ಲಿ ಇಷ್ಟು ಅಂತ ನೀವು ಅಮೌಂಟು ಇದು ಕಟ್ಟಾಗುತ್ತೆ. ಈ ಒಂದು ಜಾಬ್ ನಿಮಗೆ ಬೆಂಗಳೂರಿನ ಹೊಸಕೋಟೆ ಮತ್ತು KR ಪುರಮಲ್ಲಿ ಒಂದು ಜಾಬ್ ನಿಮಗೆ ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಬರೋಕ್ಕೆ ಇಂಟ್ರೆಸ್ಟ್ ಇರುವಂತಹ ಹುಡುಗ ಮತ್ತು ಹುಡುಗಿರುಗಳು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಅವ್ರ ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನೀವು ಒಂದು ಡೌಟ್, ನಿಮ್ಗೆ ಏನು ಡೌಟ್ ಇದೆ ತಿಳ್ಕೊಂಡು ಒಂದು ಜಾಬ್ಗೆ ಜಾಯ್ನ್ ಆಗಿ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಇದೇ ರೀತಿ ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾ ಇರಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಜಾಬ್ ಸರ್ಚ್ ಮಾಡ್ತಾ ಇರುವಂಥವ್ರು ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ಫ್ರೀಯಾಗಿ ಜಾಬ್ ಸಿಗಲಿ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಈ ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ thank you.